Audio Jungle.
ಕಾಡಾನೆ ದಾಳಿಯಿಂದ ಬೇಲೂರು ತಾಲೂಕಿನ ಹಿರಿಕೋಲೆ ಗ್ರಾಮದ ಸುತ್ತಮುತ್ತಲಿನಲ್ಲಿ ಕಟಾವಿಗೆ ಬಂದ ಮುಸುಕಿನ ಜೋಳ, ಭತ್ತದ ಗದ್ದೆ, ತೆಂಗು ಬೆಳೆಗಳು ಕಾಡಾನೆ ದಾಳಿಗೆ ತುತ್ತಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ಈ ವಿಚಾರವಾಗಿ ಗ್ರಾಮದ ಸಂದೀಪ್ ಅವರು ಮಾತನಾಡಿ, ನಮಗೆ ಆನೆಗಳ ಹಾವಳಿಯಿಂದ ಬದುಕು ಸಾಕಾಗಿದೆ. ಫಸಲಿಗೆ ಬಂದಂತ ತೆಂಗು, ಮೋತೆಕಾಳು ಕಟ್ಟಿದ ಜೋಳ ಮನಬಂದಂತೆ ತುಳಿದು ಹಾನಿ ಮಾಡಿವೆ. ತಂತಿ ಬೇಲಿಯ ಕಲ್ಲುಗಳನ್ನು ಹೊಡೆದು ಹಾಕಿವೆ. ಸಪೋಟ ಮರದ ಕೊಂಬೆಗಳು ಮುರಿದಿದೆ. ಒಟ್ಟು ಹತ್ತಾರು ಎಕರೆಯಷ್ಟು ಬೆಳೆ ನಾಶವಾಗಿದೆ ಎಂದು ನೋವು ವ್ಯಕ್ತಪಡಿಸಿದ ಅವರು, ರಾತ್ರಿ ಸುಮಾರು 8 ಆನೆಗಳು ಇಲ್ಲಿಗೆ ಬಂದಿರುವುದಾಗಿ ತಿಳಿದು ಬಂದಿದೆ. ಆನೆಗಳು ಹಿರಿಕೋಲೆ ಸಮೀಪದ ಜಗಬೋರನಹಳ್ಳಿ ಗ್ರಾಮದ ಬಳಿಯಿಂದ ಬಂದಿರುವ ಶಂಕೆ ಇದ್ದು, ಆ ಭಾಗದಲ್ಲಿ ಬೆಳೆ ಇಲ್ಲದ ಕಾರಣ ನಮ್ಮ ಜಮೀನಿನ ಕಡೆ ಬಂದಿರಬಹುದು ಎಂದರು. ಸಂಜೆ 7 ಗಂಟೆ ನಂತರ ಬೆಳಗಿನ ಜಾವ 5 ಗಂಟೆ ನಡುವೆ ಈ ರೀತಿ ದಾಳಿ ನಡೆಯುತ್ತಿವೆ. ಆನೆಗಳ ಹಾವಳಿಯಿಂದ ಮುಕ್ತಿ ಸಿಗದ ನಾವು ಜೀವ ಭಯದಲ್ಲೇ ಕಾಲ ದೂಡುವಂತಾಗಿದೆ ಎಂದರು. ಆನೆ ನಿಯಂತ್ರಣ ಮಾಡುವಲ್ಲಿ ಸರ್ಕಾರ, ಅರಣ್ಯ ಇಲಾಖೆ ನಿರ್ಲಕ್ಷ್ಯ ತಾಳಿದೆ. ನಮಗೆ ಅರಣ್ಯ ಇಲಾಖೆಯಿಂದ ಸೂಕ್ತ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿದರು. ಕೆಲ ದಿನಗಳ ಹಿಂದೆಯಷ್ಟೇ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರೂ ಸಹ ಇದರ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ತಲೆಕೆಡಿಸಿಕೊಂಡಿಲ್ಲ ಮತ್ತು ಆನೆಗಳ ಬಗ್ಗೆ, ಅದರ ಚಲನವಲನಗಳ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಸಿಗದೆ ಸಂಪೂರ್ಣವಾಗಿ ಬೆಳೆಯನ್ನು ನಾವು ಕಳೆದುಕೊಂಡಿದ್ದೇವೆ ಎಂದು ಕಣ್ಣೀರು ಹಾಕಿದರು.
ಕಸ್ಬಾ ಹೋಬಳಿ. ಇಲ್ಲಿ ರಾತ್ರಿ ಒಂದು 8-10ಕ್ಕೂ ಹೆಚ್ಚು ಆನೆಗಳು ಬಂದು ಮಲ್ಲೇಶ್ ಅಂತೇಳಿ ಅವ್ರ ಮನೆದು ಒಂದು 12 ತೆಂಗಿನ ಮರ, ನಾಗರತ್ನ ಅವ್ರದ್ದು ಒಂದು 20 ತೆಂಗಿನ ಮರ, ಮತ್ತೆ ಗುರುದೇವ್ ಅಂತೇಳಿ ಅವ್ರದ್ದೊಂದು 24 ತೆಂಗಿನ ಮರ ಎಲ್ಲನ್ನು ಸುಳಿ ಎಲ್ಲ ಒಡ್ಕೊಂಡು ತಿಂದು ಕೆಲವು ಮರಗಳನ್ನ ಬಡ್ಡೆ ಬೆರೆಸ್ಕೆ ಬೀಳ್ಸೋಗಿದ್ದಾವೆ. ಆಮೇಲೆ ಜಯರಾಜು ಅನ್ನೋರ್ದು 1.5 ಎಕರೆ ಜೋಳ, 1 ಎಕರೆ ಗದ್ದೆನ ಫುಲ್ಲು ಎಲ್ಲ ಪೂರ್ತಿ ನಾಶ ಮಾಡಿ ತಿಂದು ಹೋಗಿದ್ದಾವೆ. ಚಂದ್ರಶೇಖರ್ ಅಂತ ಅವ್ರದ್ದು 2 ಎಕರೆ ಜೋಳ ಅದ್ರೊಳಗಾಸಿ ಫುಲ್ ಎಲ್ಲ ಓಡಿ ತುಳಿದಾಡ್ಬಿಟ್ಟಿದ್ದೇವೆ. ಆಮೇಲೆ ಇಲ್ಲಿ ದೇವರಾಜ್ ಅಂತೇಳಿ ಜೋಳ ಎಲ್ಲ ಮುರಿದು ಗುಡ್ಡೆ ಹಾಕಿದ್ನ ಅರ್ಧ ಗುಡ್ಡೆನ ಖಾಲಿ ಮಾಡೋದು.
ಒಟ್ಟು ಎಷ್ಟು ನಷ್ಟ ಆಗಿರ್ಬೋದು ಒಂದು ಅಂದಾಜು?
ಇರಿ, ಇನ್ನೊಬ್ರು ನಾಗರತ್ನ ಅವ್ರದ್ದು ತೆಂಗಿನ ಗಿಡದ ಜೊತೆಗೆ ಅದರಲ್ಲಿ ಇದ್ದಿದ್ದ ಜೋಳನೂ ಎಲ್ಲ ತುಳಿದು ಹಾಳು ಮಾಡಿದ್ದಾವೆ. ಯೋಗೇಶ್ ಅವ್ರದ್ದು 1.5 ಎಕರೆ ಜೋಳ ಹಾಳು ಮಾಡಿದ್ದಾವೆ. ಒಟ್ಟು ಇಲ್ಲಿ ಹೆಚ್ಚು ಕಡಿಮೆ ಒಂದು 50ರಿಂದ 100 ತೆಂಗಿನ ಮರಗಳನ್ನ ಹಾಳು ಮಾಡೋಗಿದ್ದಾವೆ.
ಈ ಸಂದರ್ಭದಲ್ಲಿ ಬೆಳೆಗಾರರಾದ ಯೋಗೇಶ್, ಗುರುದೇವ್, ದೇವರಾಜ್, ನಾಗರತ್ನ, ಚಂದ್ರಶೇಖರ್, ಜಯರಾಜ್, ಜಗದೀಶ್, ಚಂದನ್, ಚಿರಾತ್ ಇದ್ದರು. Ganesh, TV 46 Malenadu news, Belur.